ಈ ಎಲ್ಲ ಸಿನಿಮಾಗಳು ಶುರು ಆಗೋದಕ್ಕೆ ಒಂದು ಕುದುರೆ ಕಾರಣ ಅಂತ ನಿಮಗೆ ಗೊತ್ತಿತ್ತಾ? ಹೌದ್ರಿ, ಪ್ರಪಂಚದಲ್ಲಿ ಎಲ್ಲ ಸಿನಿಮಾಗಳು ಹುಟ್ಟೋದಕ್ಕೆ ಕುದುರೆ ಓಟನೇ ಕಾರಣ. ಅಂದಹಾಗೆ ಕುದುರೆ ಓಡ್ತಿರ್ಬೇಕಾದ್ರೆ ಯಾವುದಾದ್ರೂ ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಅದರ ನಾಲ್ಕು ಕಾಲ್ಗಳು ಗಾಳಿಲಿರುತ್ತಾ? ಈ ಪ್ರಶ್ನೆಗೆ ಉತ್ತರ ಹುಡುಕ್ಬೇಕಂತಾನೆ ಏಯ್ಟೀನ್ ಸೆವೆಂಟಿ ಏಯ್ಟಲ್ಲಿ ಲೇಲನ್ ಸ್ಟ್ಯಾನ್ಫೋರ್ಡ್ ಅನ್ನೋರು ಎಡ್ವರ್ಡ್ ಮುಯ್ಬ್ರಿಡ್ಜ್ ಅನ್ನೋ ಫೋಟೋಗ್ರಾಫರ್ಗೆ ಈ ಕೆಲಸನ ಒಪ್ಪಿಸ್ತಾರೆ. ಸ್ಟಿಲ್ ಇಮೇಜಸ್ನ ಕ್ಯಾಪ್ಚರ್ ಮಾಡೋದಕ್ಕೆ ಕಷ್ಟ ಆಗ್ತಿದ್ದ ಕಾಲ ಅದು. ಓಡೋ ಕುದುರೆನ ಹೇಗೆ ಕ್ಯಾಪ್ಚರ್ ಮಾಡೋಕ್ಕಾಗುತ್ತೆ? ಇದಕ್ಕಂತಾನೆ ಮುಯ್ಬ್ರಿಡ್ಜ್ ಅವರು ಸ್ಪೆಷಲ್ ಆಗಿ ಒಂದು ಟ್ರ್ಯಾಕ್ನ ನಿರ್ಮಾಣ ಮಾಡಿ ಮಲ್ಟಿಪಲ್ ಕ್ಯಾಮ್ರಾಸ್ನ ಸೆಟ್ ಮಾಡ್ತಾರೆ. ಈ ಟ್ರ್ಯಾಕ್ ಮೇಲೆ ಆಕ್ಸಿಡೆಂಟ್ ಅನ್ನೋ ಕುದುರೆನ ಓಡಿಸ್ತಾರೆ. ಕ್ಯಾಪ್ಚರ್ ಮಾಡಿದಂಥ ಇಮೇಜಸ್ನ California School of Fine Arts ಅಲ್ಲಿ ಎಡ್ವರ್ಡ್ ಮುಯ್ಬ್ರಿಡ್ಜ್ ಅವರು ಡಿಸ್ಪ್ಲೇ ಮಾಡ್ತಾರೆ. ಡಿಸ್ಪ್ಲೇ ಮಾಡಕ್ಕಂತಾನೆ ಝೂ ಪ್ರಾಕ್ಸಿಸ್ಕೋಪ್ ಅನ್ನೋ ಡಿವೈಸ್ನು ಯೂಸ್ ಮಾಡ್ತಾರೆ. ಈ ಎಲ್ಲ ಇಮೇಜಸ್ನು ಸೀಕ್ವೆನ್ಸ್ ಅಲ್ಲಿ ಪ್ಲೇ ಮಾಡಿದಾಗ this created an illusion of movement. ಆ ಕ್ಷಣದಲ್ಲಿ ಹುಟ್ಟಿದ್ದೇ motion picture. ಒಂದು ಕುದುರೆಯಿಂದ ಶುರುವಾಗಿ ಕೆ ಜಿ ಎಫ್ ಕಾಂತಾರವರೆಗೂ Cinema ಬಂದು ನಿಂತಿದೆ. ಅಂದಹಾಗೆ ಕುದುರೆ ಓಡ್ತಿರ್ಬೇಕಾದ್ರೆ ಅದ್ರ ನಾಲ್ಕು ಕಾಲ್ಗಳು ಗಾಳಿಲಿತ್ತ? ನಿಮ್ಮ ಆನ್ಸರ್ಸ್ನ ಕಾಮೆಂಟ್ ಸೆಕ್ಷನ್ ನಮ್ಗೆ ತಿಳಿಸಿ. For interesting contents like these, follow Shee Tales.